ತಮ್ಮ ಮಕ್ಕಳಿಗೆ ತಮ್ಮ ಸಂಸಾರಕ್ಕೆ ತನ್ನ ತಂದೆ ತಾಯಿಗಳಿಗೆ ಎಲ್ಲರೂ ಕೂಡ ಆಶ್ರಯ ನಾವು ಯಾಕೆ ಅರ್ಥ ಮಾಡ್ಕೊಡ್ಬೇಕು ಸರ್ಕಾರ ಯಾಕೆ ಅರ್ಥ ಮಾಡ್ಕೊಡ್ಬೇಕು ನಾವು ಇನ್ನು ಮುಂದೆ ಮಾತಾಡ್ಬೇಕಂತ ಹೇಳಿದ್ರೆ ಈಗ ಒಬ್ಬ ಪೌರಕಾರ ಗೌರವಕಾರ ಇಲ್ಲ ಎಂ ಎಲ್ ಎಂ ಆಗ್ತದೆ ಮಂತ್ರಿ ಮಗ ಮಂತ್ರಿ ಆಗ್ತದೆ ರಾಜ ಆಗ್ತದೆ ಮೆಕಾನಿಕ್ ಅಧಿಕಾರಗಳನ್ನ ಇಟ್ಟು ಅವನು ಕೂಡ ದೊಡ್ಡ ಮಟ್ಟದಲ್ಲಿ ತೆರಬೇಕಾದ ನಿರ್ಮಾಣ ಈ ಸಂದರ್ಭ ನಿರ್ಮಾಣ ಆಗ್ಬೇಕಂತಂದ್ರೆ ಏನಮ್ಮ ಮಾಡಬೇಕು ಸರ್ಕಾರ ಏನು ನಮ್ಮ ಮೆಕ್ಯಾನಿಕ್ ಇದ್ದಾರೆ ಕೆಲಸ ಕೆಲಸ ಮಾಡ್ತಾರೆ ಕಡೆ ನಿರ್ಮಾಣ ಆಗಿತ್ತು ಏನು ವ್ಯವಸ್ಥೆ ಇರಬೇಕು

ಯಾಕಂದ್ರೆ ಸ್ಥಳನೆ ಮಾಡಿದಾರ ಏನ್ ಮಾಡ್ತಾರ ಜಮೀನು ಮಾಡಿದಾರ ಏನೂ ಮಾಡಿಲ್ಲ ಎಲ್ಲೋ ಒಂದು ಫುಟ್ ಬಾಕ್ತಾರೆ ಇಲ್ಲಿ ಒಂದೊಂದು ಅಂಗಡಿಗಳನ್ನ ಕೂಡ ಮಾಡ್ಕೊಂಡು ಅದರಲ್ಲೇ ನೋಡ್ಕೊಬೇಕು ಕಾರ್ ರಿಪೇರ್ ವಾಹನಗಳನ್ನ ರಿಪೇರಿ ಮಾಡಿಕೊಂಡು ಅವರು ಜೀವನ ಮಾತನಾಡಿದ ಅವರು ಕಾಣ್ತೀರಿ ಆದ್ರೆ ಅವ್ರಿಗೆ ಸೌಲಭ್ಯಗಳು ಇಲ್ಲ ನಿಮ್ಗೆ ಸೌಲಭ್ಯಗಳು ಕಾರಣ ಇಲ್ಲ ತಕ್ಷಣ ಸರ್ಕಾರ ಅರ್ಥ ಮಾಡ್ಕೋಬೇಕು ಕಾರ್ಮಿಕ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕಾಗಿ ಸ್ಕಾಲರ್ಶಿಪ್ ಕೊಡ್ಬೇಕು ಕೊಡ್ಬೇಕವ್ರಿಗೆ ಉನ್ನತ ವಿದ್ಯಾಭ್ಯಾಸವನ್ನ ಮಾಡಿಸ್ಬೇಕು ಅವರಿಗೆ ದೊಡ್ಡ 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 ಜನ ಎಸ್ ಸಿ ಎಸ್ಸಿ ಆಗಿ ನಾನು ಕೇಳಿದೀರಿ ನೀವು ಇಲ್ಲ ಅಂತ ಹೇಳೋದಿಲ್ಲ ಆದರೆ ಈ ಕಾರ್ಮಿಕರ ಸವಾಲೆ ಡೈಟ್ ಮಾಡಿ ಸರ್ಕಾರ ಇದ್ರ ಬಗ್ಗೆ ಕರ್ನಾಟಕ ಕಾರ್ಮಿಕರ ಮಾತ್ರ ವಿದ್ಯಾಭ್ಯಾಸ ఇహన బే ఒర దినాచే యాకే ఆచరణ సూర ఎడ్ స్టేట్స్ కార్మిక దినాచరణ ఆచరి ముంచే రాష్ట్రీయ పుష్కర

ಬಹುಶಃ ಈ ಒಂದು ಅಕಾನಿಕ್ ಆಗಿ ಯಾವುದೇ ಸಹ ಒಂದು ದೇಶ ಬಹಳ ಬಲಿಷ್ಠವಾಗಿ ನಿರ್ಮಾಣ ಆಗ್ಬೇಕು ಅಂತ ಹೇಳಿದ್ರೆ ದೇಶದಲ್ಲಿ ದೇಶದಲ್ಲಿರುವಂತಕ್ಕಂತಹ ಮಾನವ ಸಂಪನ್ಮೂಲ ಅಂತ ಹೇಳಿದ್ರೆ ಕಾರ್ಮಿಕರ ಒಂದು ಇಂಥ ದೇಶ ಕಟ್ಟುತ್ತಿರುವ ಕಾರ್ಮಿಕರನ್ನ ವಿಶೇಷವಾಗಿ ಇವತ್ತು ನೆನೆಸ್ಬೋದಕ್ಕೆ ಒಂದು ಕಾರ್ಮಿಕರ ದಿನಾಚರಣೆಯ ಕಾರ್ಯಕ್ರಮವನ್ನು ಆರಂಭಿಸುತ್ತೀವಿ ಇವತ್ತು ಚಿಕ್ಕನಾಯಕನಹಳ್ಳಿಯಲ್ಲಿ ಹಳ್ಳಿಯಲ್ಲಿ ಕೆಟಿ ಡಬ್ಲ್ಯೂ ಟಿ ಎ ಮತ್ತು ಫ್ರೆಂಡ್ಸ್ ದ್ವಿಚಕ್ರ ವಾಹನ ವರ್ಕ್ಶಾಪ್ ಮಾಲೀಕರು ಮತ್ತು ಕ್ಷೇಮಾಭಿವೃದ್ಧಿ ಸಂಘ ಇವತ್ತು ಎರಡರ ಸಂಘದ ಸಹಯೋಗದಲ್ಲಿ ವಿಶೇಷವಾಗಿ ಇವತ್ತು ಕಾರ್ಮಿಕರ ದಿನಾಚರಣೆಯನ್ನು